ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, gruhalakshmi ಯೋಜನೆಯ ಎರಡೂ ಕಂತಿನ ಹಣ ಒಟ್ಟಿಗೆ ಸಿಗ್ತಾ ಇದೆ. ಸೊ ಹಾಗಿದ್ರೆ ಯಾವ ಕಂತಿನ ಹಣ ಒಟ್ಟಿಗೆ ಸಿಗ್ತಾ ಇದೆ ಈ ತಿಂಗಳಲ್ಲಿ ಅಂತ ಅಂದ್ಬಿಟ್ಟು ನಾನು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ, ಸೊ ನಾನು ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮ್ಗೆ gruhalakshmi ಯೋಜನೆಯ ಎರಡೂ ಕಂತಿನ ಹಣ ಯಾವ್ದು ಬರುತ್ತೆ ಅಂದ್ರೆ ಮಹಿಳೆಯರ ಖಾತೆಗೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿನ ತಿಳ್ಕೊಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ gruhalakshmi ಯೋಜನೆಯ ಹಣದ ಬಗ್ಗೆ ತುಂಬಾ ಜನ ಮಹಿಳೆಯರು ಕೂಡ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದೀರಾ. ನಮ್ಗೆ 19ನೇ ಕಂತಿನ ಹಣ ಬಂದಿಲ್ಲ, 20ನೇದ್ ಬಂದಿಲ್ಲ, ಜೊತೆಗೆ 19, 20 ಪಡ್ಕೊಂಡಿರುವಂತಹ ಮಹಿಳೆಯರು 21ನೇ ಕಂತಿನ ಹಣದ ಬಗ್ಗೆ ಕೂಡ ವಿಚಾರಿಸ್ತಾ ಇದ್ದೀರಾ. ಯಾವಾಗ ಬರುತ್ತೆ ತಿಳಿಸಿ, ನಿಮ್ಗೇನಾದ್ರೂ ಮಾಹಿತಿ ಗೊತ್ತಿದ್ರೆ ಹೇಳಿ ಅಂತ ಅನ್ಬಿಟ್ಟು ಕೂಡ ಕಮೆಂಟ್ ಮಾಡ್ತಾ ಇದ್ದೀರಾ. ಈಗ gruhalakshmi ಯೋಜನೆಯ ಎರಡೂ ಕಂತಿನ ಹಣ ಒಟ್ಟಿಗೆ ಅಂದ್ರೆ ಮಹಿಳೆಯರ ಖಾತೆಗೆ ಬಂದು ಒಟ್ಟಿಗೆ ಜಮಾ ಆಗ್ತಾ ಇರುವಂತದ್ದು. ಸೊ ನಿಜವಾಗ್ಲೂ ಎರಡು ಕಂತಿನ ಹಣ ಅಂದ್ರೆ 2-2 ಸಾವಿರ ರೂಪಾಯಿ, 4,000 ರೂಪಾಯಿ ಹಣ ಒಟ್ಟಿಗೆ ಮಹಿಳೆಯರ ಖಾತೆಗೆ ಬಂದು ಜಮಾ ಆಗ್ತಾ ಇದ್ಯಾ ಅನ್ಬಿಟ್ಟು ನಿಮ್ಮೆಲ್ರಿಗೂ ಕೂಡ ಡೌಟ್ ಅನ್ನೋದು ಇವಾಗ ನಿಮಗ್ ಬರುತ್ತೆ. ಏನಪ್ಪಾ ಇವ್ರು ಈ ತರ ಹೇಳ್ತಿದ್ದಾರೆ, gruhalakshmi ಯೋಜನೆಯ ಅಂದ್ರೆ ಎರಡು ಕಂತಿನ ಹಣ ಒಟ್ಟಿಗೆ ಬರಕ್ಕಾಗುತ್ತಾ ಅಕೌಂಟಿಗೆ ಅಂತ ಅನ್ಬಿಟ್ಟು ನೀವು ಕೂಡ ಅನ್ಕೊಂಡು ಶಾಕ್ ಆಗಿರ್ತೀರಾ. ಸೊ ಹೌದು, gruhalakshmi ಯೋಜನೆಯ ಎರಡೂ ಕಂತಿನ ಹಣ ಒಂದೇ ತಿಂಗಳಲ್ಲಿ ಬಿಡುಗಡೆ ಆಗ್ತಾ ಇರುವಂತದ್ದು, ಒಂದೇ ದಿನದಲ್ಲೂ ಕೂಡ ಬಿಡುಗಡೆ ಆಗಿರುವಂತಹ ಸೊ ಉದಾಹರಣೆಗಳು ಕೂಡ ಇವಾಗ ಇರುವಂತದ್ದು. ಈಗ gruhalakshmi ಯೋಜನೆಯ ಅಂದ್ರೆ 19ನೇ ಕಂತಿನ ಹಣ ಬಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ಅಂದ್ರೆ ಇವಾಗ 50% ಮಹಿಳೆಯರ ಖಾತೆಗೆ ಮಾತ್ರ ಹಣ ನೀಡಿದ್ರು, ಇನ್ 50% ಮಹಿಳೆಯರ ಖಾತೆಗೆ ಹಣ ನೀಡಿಲ್ಲ. ಇದ್ರ ಬಗ್ಗೆ ನಿಮ್ಗೂ ಕೂಡ ಇವಾಗಲೇ ಮಾಹಿತಿ ಗೊತ್ತಿರುತ್ತೆ. 20ನೇ ಕಂತಲ್ಲೂ ಕೂಡ ಅದೇ ತರ ಬದಲಾವಣೆ ಅನ್ನೋದನ್ನ ಮಾಡ್ಬಿಟ್ಟಿದ್ದಾರೆ. ಇವಾಗ 20ನೇ ಕಂತಿನ ಹಣ ನಿಜವಾಗ್ಲೂ ನಮ್ ಖಾತೆಗೆ ಅಂದ್ರೆ ಮಹಿಳೆಯರ ಖಾತೆಗೆ ಬರುತ್ತಾ? 19ನೇ ಕಂತಿನ ಹಣ ಅರ್ಧ ಪರ್ಸೆಂಟ್ ಮಹಿಳೆಯರಿಗೆ ಬಂದಿಲ್ಲ ಅಲ್ವಾ, ಅವ್ರೆಲ್ರಿಗೂ ಹಣ ಅನ್ನೋದು ಬಂದ್ಬಿಡ್ತಾ? ಇವಾಗ 20ನೇ ಕಂತಿಗೆ ಸರ್ಕಾರ ಹೋಗ್ಬಿಟ್ಟಿದೆ. ಈಗ ತುಂಬಾ ಜನನೇ ಕಮೆಂಟ್ ಮಾಡ್ತೀರಾ 19 ಬಂದಿಲ್ಲ, 19 ಬಂದಿಲ್ಲ ಅಂತ. ಬಟ್ ಈಗಾಗ್ಲೇ ಸರ್ಕಾರ 20ನೇ ಕಂತಿನ ಹಣ ನೀಡು ಕೂಡ ಆಗೋಗಿದೆ. ಇನ್ನ ಕೆಲವೊಂದಷ್ಟು ಮಹಿಳೆಯರ ಖಾತೆಗೆ ನೀಡ್ತಾ ಇದ್ದಾರೆ. ಸೊ ಹಾಗಿದ್ರೆ ಹೇಗ್ ನೀಡ್ತಾರೆ ಮೇಡಮ್, ನಮ್ಗಿನ್ನ 19ನೇ ಕಂತಿನ ಹಣನೇ ಬಂದಿಲ್ವಲ್ಲ, 20ನೇ ಕಂತಿನ ಹಣ ಹೇಗ್ ನೀಡ್ತಾರೆ? ನೀವು ಕೂಡ ಪ್ರತಿಯೊಂದು ವಿಡಿಯೋದಲ್ಲಿ ಹೇಳಿರ್ತೀರಾ 19ನೇ ಕಂತಿನ ಹಣ ಕ್ಲಿಯರ್ ಆದ್ಮೇಲೆನೆ ಅಂದ್ರೆ ಎಲ್ಲಾ ಮಹಿಳೆಯರ ಅಂದ್ರೆ ಕರ್ನಾಟಕದಲ್ಲಿ ಇರುವಂತಹ ಎಲ್ಲಾ ಮಹಿಳೆಯರ ಖಾತೆಗೆ ಬಂದ ಮೇಲೇನೆ 20ನೇ ಕಂತಿನ ಹಣಕ್ಕೆ ಕಾಲಿಡ್ತಾರೆ. ಆ ರೀತಿ ನೀವು ಕೂಡ ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತೀರಾ. ಬಟ್ ಈಗ ಯಾಕೆ ಈ ರೀತಿ ಅಂತ ಅನ್ಬಿಟ್ಟು ನೀವು ಕೇಳ್ಬೋದು. ಇದ್ರಲ್ಲಿ ನೀವು ಒಂದು ಅಂದ್ರೆ ಇದ್ರ ಬಗ್ಗೆ ಮಾಹಿತಿನ ಸಂಪೂರ್ಣವಾಗಿ ತಿಳ್ಕೊಬೇಕಾಗತ್ತೆ.
ಏನಪ್ಪಾ ಒಂದು ಮಾಹಿತಿ ಅನ್ನೋದಾದ್ರೆ, ಈಗ gruhalakshmi ಯೋಜನೆಯ 19, 20ನೇ ಕಂತಿನ ಹಣ ಬರ್ದೇ ಇರುವಂತಹ ಮಹಿಳೆಯರ ಖಾತೆಗೆ ಹಣ ಅನ್ನೋದು ಬರ್ತಾ ಇರುವಂತದ್ದು. ಸೊ ಯಾವುದೇ ರೀತಿಯಾಗಿ ಈಗ ಸರ್ಕಾರ 19ನೇ ಕಂತಿನ ಹಣ ಅರ್ಧ ಪರ್ಸೆಂಟ್ ಮಹಿಳೆಯರಿಗೆ ಕೊಟ್ಬಿಟ್ಟು ಈಗ 20ನೇ ಕಂತಿನ ಹಣ ಕೊಡೋದಕ್ಕೋಗಿ ಈಗ ಅದನ್ನು ಕೂಡ ಶುರು ಮಾಡ್ಕೊಂಡಿದ್ರೆ ಆಗ್ಲೇ ಮಹಿಳೆಯರ ಖಾತೆಗೆ ಬಂದು ಜಮಾ ಆಗಿದೆ. ಈಗ 19ನೇ ಕಂತಿನ ಹಣ ಬರ್ದೇ ಇರುವಂತಹ ಮಹಿಳೆಯರ ಖಾತೆಗೆ ಹಣ ನೀಡದಲ್ಲೇ ಇರೋದು, ಈ ರೀತಿಯಾಗಿ ಏನಾದ್ರೂ ಮಾಡ್ತಾ ಇದ್ದಾರೆ ಅಂದ್ರೆ ಈ ರೀತಿಯಾಗಿ ಯಾವುದೇ ತರ ಮಾಡ್ತಾ ಇಲ್ಲ. gruhalakshmi ಯೋಜನೆಯ 19 ಮತ್ತೆ 20 ಎರಡೂ ಕಂತಿನ ಹಣ ಕೂಡ ಒಟ್ಟಿಗೆ ಅಂದ್ರೆ ಈ ತಿಂಗಳಲ್ಲಿ ಜೂನ್ ತಿಂಗಳಲ್ಲಿ ಮಹಿಳೆಯರ ಖಾತೆಗೆ ನೀಡಿದ್ದಾರೆ. ಇದ್ರ ಬಗ್ಗೆ ಕೂಡ ನಂಗೆ ತುಂಬಾ ಮಹಿಳೆಯರು ಕೂಡ ಅಂದ್ರೆ ಮೆಸೇಜ್ ಕೂಡ ಮಾಡಿ ಕಳಿಸ್ತಾ ಇದ್ದಾರೆ. ಅಮೌಂಟ್ ಬಂದಿರೋ ಫೋಟೋನು ನನಗೆ ಸೆಂಡ್ ಮಾಡ್ತಿದ್ರೆ, ಮೇಡಮ್ ನೋಡಿ ನಮ್ಗೆ ಎರಡು ಕಂತಿನ ಹಣ ಒಂದೇ ತಿಂಗಳಲ್ಲಿ ಬಂದ್ಬಿಟ್ಟಿದೆ ಅಂತ ಅಂದ್ಬಿಟ್ಟು ತುಂಬಾ ಜನ ಮೆಸೇಜ್ ಮಾಡಿ ನನ್ಗೆ ಕಳಿಸಿದ್ದಾರೆ. ಆದ್ರಿಂದ ನಾನು ಇವತ್ತು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇರುವಂತದ್ದು, ಈಗ ಸರ್ಕಾರ 19, 20 ಎರಡು ಕಂತಿನ ಹಣ ಬರ್ದೇ ಇರೋರ್ಗೆ ಹಣ ನೀಡ್ಕೊಂಡು ಬರ್ತಾನೆ ಇದ್ದಾರೆ. ಇವಾಗ ಒಬ್ರಿಗೆ ಯಾವ ರೀತಿ ಅಂತಂದ್ರೆ ಒಂದ್ ಅವರ್ಗಿಂತ ಮುಂಚೆ ಅಂದ್ರೆ ಒಂದ್ ಗಂಟೆ, ಇವಾಗ ಒಂದ್ 10 ಗಂಟೆಗೆ ಅವ್ರಿಗೆ 19ನೇ ಕಂತಿನ ಹಣ ಬಂದು ರಿಲೀಸ್ ಆಗಿದೆ. ಅದೇ ತರ 11 ಗಂಟೆಗಾಗ್ಲೇ 20ನೇ ಕಂತಿನ ಹಣ ಕೂಡ ರಿಲೀಸ್ ಆಗಿದೆ. ಒಬ್ಬೊಬ್ಬರಿಗೆ ಹಾಫ್ ಅನ್ ಅವರ್ಗೆನೆ ರಿಲೀಸ್ ಆಗಿದೆ, ಒಬ್ಬೊಬ್ಬರಿಗೆ 5 ನಿಮಿಷ ಆದ್ಮೇಲೂ ಕೂಡ ಮೆಸೇಜ್ ಬಂದಿದೆ ಮತ್ತೊಂದು ಕಂತು ಹಣ ಬಂದಿದೆ ಅಂತ. ಈ ರೀತಿ ಎಲ್ಲ ಕೂಡ ಉದಾಹರಣೆಗಳು ನೋಡ್ತಾ ಹೋದ್ರೆ ಸಿಗ್ತವೆ. ಈಗ gruhalakshmi ಯೋಜನೆಯ 19ನೇ ಕಂತಿನ ಹಣದಲ್ಲಿ ಯಾವುದೇ ತರ ಸರ್ಕಾರ ಮೋಸ ಮಾಡಿಲ್ಲ. ತುಂಬಾ ಜನ ಹಂಗೆ ಹೇಳ್ತಾ ಇರ್ತಾರೆ, ಬರೀ ಅರ್ಧ ಪರ್ಸೆಂಟ್ ಮಹಿಳೆಯರ ಖಾತೆಗೆ ಹಣನ ಕೊಟ್ಬಿಟ್ಟು ಇನ್ನು ಅರ್ಧ ಪರ್ಸೆಂಟ್ ಮಹಿಳೆಯರ ಖಾತೆಗೆ ಕೊಡ್ತಾ ಇಲ್ಲ, ಸರ್ಕಾರ ಮೋಸ ಮಾಡ್ತಾ ಇದೆ, ಹಾಗೆ ಹೀಗೆ ಅಂತ ಅನ್ಬಿಟ್ಟು ಎಲ್ರು ಹೇಳ್ತಾ ಇರ್ತೀರಾ. ಸೊ ನಮಗೂ ಕೂಡ ಅದೇ ರೀತಿ ಅನ್ಸ್ಬಿಡುತ್ತೆ. ಈಗ ಸರ್ಕಾರ ಬರೀ 50% ಮಹಿಳೆಯರ ಖಾತೆಗೆ ಹಣ ನೀಡಿ ಇನ್ನು 50% ಮಹಿಳೆಯರ ಖಾತೆಗೆ ನೀಡಿಲ್ಲ ಅಂತಂದ್ರೆ ಅಲ್ಲಿ ಅನ್ಯಾಯ ಆಗತ್ತೆ. ಈ ಮಹಿಳೆಯರು ಏನ್ ಮಾಡಿದ್ರು ಹೇಳಿ? ಸೊ ಅವ್ರಿಗೂ ಹಣ ಅನ್ನೋದು ಬರ್ಬೇಕಲ್ವಾ, ಅವ್ರಿಗೂ ಜೀವನ ಅನ್ನೋದಿರುತ್ತೆ, ಅವ್ರಿಗೂ ಕಷ್ಟಗಳು ಇದ್ದೇ ಇರುತ್ತೆ. ಏನೋ ಒಂದು gruhalakshmi ಯೋಜನೆಯಿಂದ ಸಹಾಯ ಅನ್ನೋದು ಆಗ್ಬೋದು. ಸೊ ಅದರಿಂದಾಗಿ gruhalakshmi ಯೋಜನೆ ಹಣ ನನಗೂ ಕೂಡ ಹಂಗೆ ಅನ್ಸಿ ನಾನು ಕೂಡ ವಿಡಿಯೋ ಮಾಡುವಾಗ ಈಗ ಹಣ ನೀಡಿಲ್ಲ, ಈ ರೀತಿ ಆಗಿದೆ ನೋಡಿ ಅಂತ ಸೊ ಸಮಸ್ಯೆ ಬಂದಾಗ ಕೂಡ ನಾನು ಮಾತಾಡಿದ್ದೀನಿ. ಬಟ್ ಇವಾಗ gruhalakshmi ಯೋಜನೆಯ ಎರಡೂ ಕಂತಿನ ಹಣ ಒಟ್ಟಿಗೆ ನೀಡ್ತಾ ಇದ್ರೆ ನನಗಂತೂ ಅಂದ್ರೆ ಮೆಸೇಜ್ಗಳನ್ನ ನೋಡೇನೆ ತುಂಬಾ ಖುಷಿ ಆಯ್ತು. ತುಂಬಾ ಜನ ಮಹಿಳೆಯರು ನನಗೆ ಕಮೆಂಟ್ ಆಗ್ಲಿ, ಟೆಲಿಗ್ರಾಮ್ ಅಲ್ಲಾಗ್ಲಿ ಅಥವಾ ವಾಟ್ಸಪ್ ಅಲ್ಲಾಗ್ಲಿ ಮೆಸೇಜ್ ಮಾಡಿ ತಿಳಿಸ್ತಾ ಇದ್ದೀರಾ. ನನಗಂತೂ ನೋಡಿ ತುಂಬಾನೇ ಖುಷಿ ಆಯ್ತು. ಗೃಹಲಕ್ಷ್ಮಿಯರಿಗೆ ಈಗ ಎರಡೂ ಕಂತಿನ ಹಣ ಅಂದ್ರೆ 19, 20 ಎರಡೂ ಕಂತಿನ ಹಣ ಒಟ್ಟಿಗೆ ಬಂದು ಜಮಾ ಆಗ್ತಾ ಇದೆ. ಬರ್ದೇ ಇರುವಂತಹ ಮಹಿಳೆಯರಿಗೆ, ಯಾರ್ಯಾರಿಗೆ ಬಂದಿಲ್ಲ ಅಂತಹ ಮಹಿಳೆಯರು ದಯವಿಟ್ಟು ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನಿಮ್ ಖಾತೆಗೂ ಕೂಡ ಹಣ ಅನ್ನೋದು ಬಂದೇ ಬರುತ್ತೆ. ನಾನು 100% ಗ್ಯಾರಂಟಿನ ಕೊಡ್ತೀನಿ. ಯಾಕಂತಂದ್ರೆ ನಾನು ಕೂಡ ಅದೇ ತರ ಅನ್ಕೊಂಡ್ಬಿಟ್ಟಿದ್ದೆ, ಬರೀ ಅರ್ಧ ಪರ್ಸೆಂಟ್ ಮಹಿಳೆಯರ ಖಾತೆಗೂ ಕೊಟ್ಟು ಅದನ್ನ ಅಲ್ಲಿಗೆ ಮುಚ್ಚಾಕಿ 20ನೇ ಕಂತಿಗೆ ಕಾಲಿಟ್ಬಿಡ್ತಾರೆ ಅಂತ. ಬಟ್ ಸರ್ಕಾರ ಆ ರೀತಿಯಾಗಿ ಮಾಡಿಲ್ಲ, 19, 20 ಎರಡೂ ಸೇರಿಸಿ ಕೊಟ್ಟಿದ್ದಾರೆ. ನನಗಂತೂ ತುಂಬಾನೇ ಖುಷಿ ಆಗ್ತಾ ಇದೆ. ಅಂಡ್ 21ನೇ ಕಂತಿನ ಹಣದ ಬಗ್ಗೆ ತುಂಬಾ ಮಹಿಳೆಯರು ನನಗೆ ಅಪ್ಡೇಟ್ಸ್ ಕೇಳ್ತಾ ಇದ್ದೀರಾ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ತಿಳಿಸ್ತೀನಿ, ಯಾವ ದಿನಾಂಕದಲ್ಲಿ ಬರುತ್ತೆ. ಇದ್ರ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಅಂದ್ರೆ ಸ್ಪಷ್ಟನೆ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ 19, 20ನೇ ಕಂತಿನ ಹಣ ಅಂದ್ರೆ 4000 ರೂಪಾಯಿ ಒಟ್ಟಿಗೆ ಮಹಿಳೆಯರ ಖಾತೆಗೆ ಬಂದು ಜಮಾ ಆಗ್ತಾ ಇದೆ. ಇದಂತೂ ಎಲ್ರಿಗೂ ಅಂದ್ರೆ ಮಹಿಳೆಯರಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ತೀನಿ.
ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ಅನ್ನೋದು ತಿಳಿಯತ್ತೆ. ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.